Hi everyone, welcome back JR Creations. ಇವತ್ತು collections semi crepe Mysore silk fabric with small border ಬಂದಿರುತ್ತೆ. ಲಾಸ್ಟ್ ಟೈಮ್ ಮಾಡಿದ್ವಿ, ಬಟ್ ಅವಾಗ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ. ಈ ಸತಿ ತುಂಬಾ ಪ್ರೀಮಿಯಂ ಕ್ವಾಲಿಟಿ ತರಿಸಿದೀವಿ, ಮತ್ತೆ ಸ್ಮಾಲ್ ಬಾರ್ಡರ್ ಬರುತ್ತೆ. ಇದೆ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಅಂದ್ರೆ, ಮತ್ತೆ ನಿಮಗೆ Big Billion Days Sale ಅಲ್ಲಿ ನಿಮಗೆ ಇದಕ್ಕೆ ಯಾವ ಆಫರ್ ಕೊಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂದ್ರೆ, ನಮ್ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದ್ರೆ, ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ನೋಡಿ, ಇವತ್ತು ಕಲೆಕ್ಷನ್ಸ್ ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿರೋದು ನೋಡಿದ್ರೇನೆ ನಿಮ್ಗೆ ಗೊತ್ತಾಗ್ತಿರ್ಬೋದಲ್ವಾ? ಸೇಮ್ KSIC sari ಯಾವ ತರ ಬರುತ್ತೋ ಅದೇ ತರ ಇದೆ. ಫ್ಯಾಬ್ರಿಕ್ ಆಗಲಿ, ನಿಮಗೆ ಬಾರ್ಡರ್ ಆಗಲಿ, ನಿಮಗೆ ಫ್ರಿಲ್ಸ್ ಆಗಲಿ, ನೋಡ್ತಿರ್ಬೋದು ಕ್ವಾಲಿಟಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಸೇಮ್ ಬಾರ್ಡರು KSIC ಅಲ್ಲಿ ಯಾವ ಥರ ಬರುತ್ತೋ ನಿಮಗೆ ಅದೇ ಥರ ಬಂದಿದೆ. ಅಷ್ಟು ಫಿನಿಶಿಂಗ್ ಇದೆ. Small border, 1 inch border ಬರುತ್ತೆ. ಇದೆಲ್ಲಾನು ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ಮತ್ತು ಪಲ್ಲು ನಿಮಗೆ ಗೋಲ್ಡನ್ ಜರಿಯಲ್ಲಿ, ಸೆಲ್ಫ್ ಕಲರಲ್ಲಿ ಗೋಲ್ಡನ್ ಜರಿ ಬಂದಿದೆ. ಬ್ಲೌಸು ನಿಮಗೆ ಸೆಲ್ಫೇ ಬರುತ್ತೆ. ಇದಕ್ಕೆ ಪ್ಲೈನ್ ಬಂದು ಬೋತ್ ಸೈಡ್ ಬಾರ್ಡರ್ ಬರುತ್ತೆ ನಿಮಗೆ. ಆಲ್ ಓವರ್ ಸ್ಯಾರಿನೂ ಇದೇ ಥರ ಪ್ಲೈನ್ ಬರುತ್ತೆ ನಿಮಗೆ. ನೋಡಿ, ಮೇಲ್ಗಡೆ ಕೆಳಗಡೆ ಸೇಮ್ ಈಕ್ವಲ್ ಬಾರ್ಡರ್ ಬರುತ್ತೆ. ಇದೇ ಥರ 1 ಇಂಚ್ ಬಾರ್ಡರ್ ಬರುತ್ತೆ ನಿಮಗೆ. ಈ ಬಾರ್ಡರೇ ಈ ಸ್ಯಾರಿಗೆ ಹೈಲೈಟ್ ಅಂತ ಹೇಳ್ಬೋದು. ಫ್ಯಾಬ್ರಿಕ್ಕು ಅಷ್ಟೇ, ತುಂಬ ಅಂದರೆ ತುಂಬ ಫೀಲ್ ಇದೆ. ನೀವು ನೋಡ್ಬೋದು, ನಾನು ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ ಅಂದರೆ. ಟ್ರಾನ್ಸ್ಪರೆಂಟ್ ಇಲ್ಲ, ತುಂಬ ಥಿಕ್ನೆಸ್ ಇದೆ. ನಿಮಗೆ 100 ಗ್ರಾಮ್ ಥಿಕ್ನೆಸ್ಗೆ ಯಾವ ಥರ ಬರುತ್ತೋ ಸೇಮ್ ಅದೇ ಥರ ಬಂದಿದೆ. ಮತ್ತು ಈ ಸ್ಯಾರಿಗೆ ಪ್ರೈಸ್ ನೀವು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ, ಆ ಥರ ಇದೆ ಪ್ರೈಸ್ ಎಲ್ಲ. ಇದು Big Billion Days Sale ಅಲ್ಲಿ ನಿಮಗೆ ಓನ್ಲಿ 999 ಮಾತ್ರ ಆಗುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇಷ್ಟು ನಿಮಗೆ ಕ್ವಾಲಿಟಿ ಇರೋ ಫ್ಯಾಬ್ರಿಕ್ನ ಇದೆ ಫಸ್ಟ್ ಟೈಮು ಇಷ್ಟು ಕಡಿಮೆ ಕೊಡ್ತಿರೋದು. ಯಾರು ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಯಾರಿಗೆಲ್ಲ ಯಾವ ಕಲರ್ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಇದು ನಾನು ವೇರ್ ಮಾಡಿರೋದು ಮೆರೂನ್ ರೆಡ್ ಕಲರ್ ಇದು. ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ಕಲರ್ ಬಾಟಲ್ ಗ್ರೀನ್ ಕಲರು. ನಿಜವಾಗ್ಲೂ ಸ್ಯಾರೀಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬಾರ್ಡರ್ ನಿಮಗೆ ನೋಡ್ತಿದ್ರೇನೆ ಗೊತ್ತಾಗ್ತಿರ್ಬೋದು. ಫ್ಯಾಬ್ರಿಕ್ ಆಗಲಿ, ನಿಮಗೆ ಬಾರ್ಡರ್ಸ್ ಆಗಲಿ ಎಷ್ಟು ಚೆನ್ನಾಗಿದೆ ನೋಡಿ. ಟ್ರಾನ್ಸ್ಪರೆಂಟ್ ಇಲ್ಲ, ನಾನು ಕೈ ಇಟ್ಕೊಂಡು ತೋರಿಸ್ತಿದ್ದೀನಿ ನಿಮಗೆ ಎಲ್ಲ ಫ್ಯಾಬ್ರಿಕ್ ಎಷ್ಟು ಚೆನ್ನಾಗಿದೆ ಅಂತ. ಈ ಸೆಲ್ಫ್ ಬ್ಲೌಸ್ ಆ್ಯಂಡ್ ಸೆಲ್ಫ್ ನಿಮಗೆ ಪಲ್ಲು ಬರುತ್ತೆ ಗೋಲ್ಡನ್ ಝರಿಯಲ್ಲಿ. ಈ ಸ್ಯಾರಿ ಪ್ರೈಸ್ ಅಷ್ಟೇ, ಓನ್ಲಿ 999 ಆಗುತ್ತೆ. ನೆಕ್ಸ್ಟ್ ಕಲರ್ ಎಲ್ಲರ favourite colour, sky blue colour. ನೋಡಿ, ಇದು ಸೆಲ್ಫ್ ಬರುತ್ತೆ ಬ್ಲೌಸ್ ಅಂಡ್ ಪಲ್ಲು ನಿಮಗೆ. ಸ್ಕೈ ಬ್ಲೂ ಕಲರ್ ಇದು.
ನೆಕ್ಸ್ಟ್ ಕಲರ್ ನೋಡಿ, ಇದು ರಾಣಿ ಪಿಂಕ್ ಕಲರ್. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಅಂತ ಹೇಳ್ಬೋದು. ನಿಮ್ಗೆ ಎಲ್ಲ ಸ್ಯಾರೀಸ್ಗೂ ಬಾರ್ಡರ್ ಸೇಮ್ ಬರುತ್ತೆ, ಕಲರ್ಸ್ ಮಾತ್ರ ಡಿಫ್ರೆಂಟ್ ಆಗಿದೆ. ರಾಣಿ ಪಿಂಕ್ ಕಲರ್ ಇದು. ನೆಕ್ಸ್ಟ್ ಕಲರ್ ನೋಡಿ, ನ್ಯಾವಿ ಬ್ಲೂ ಕಲರು. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಯಾವ ಸ್ಯಾರಿ ತಗೋಬೇಕು ಅಂತ. ಇದು navy blue colour. Next colour Rama green colour combination. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ನೋಡಿ, ತುಂಬಾ ಜನಕ್ಕೆ ಫೇವ್ರೇಟ್ ಆಗಿರುತ್ತೆ ಈ colour, Rama green colour. Blouse and pallu ನಿಮ್ಗೆ ಸೆಲ್ಫ್ ಅಲ್ಲೇ ಬರುತ್ತೆ. ನೋಡಿದಿರಲ್ಲ ಇವತ್ತು ಕಲರ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಸೇಮ್ KSIC ತರಾನೇ ಬರುತ್ತೆ. Semi crepe Mysore silk fabric with small border ಬರುತ್ತೆ. ಪ್ಲೈನ್ ಸ್ಯಾರೀಸ್ಗೆ ಬಾರ್ಡರ್ ತೋರಿಸಿ ಅಂತ ತುಂಬಾ ಜನ ಕೇಳ್ತಿದ್ರು. ಸೊ ಅವ್ರಿಗೋಸ್ಕರ ಇವತ್ತು ರೀಸ್ಟಾಕ್ ಆಗಿದೆ. ಮತ್ತೆ ಪ್ರೀಮಿಯಂ ಕ್ವಾಲಿಟಿನೂ ಇದೆ. Big Billion Days Sale ಅಲ್ಲಿ ನಿಮ್ಗೆ ಆಫರ್ ಅಲ್ಲೂ ಸಿಗ್ತಿದೆ. ಓನ್ಲಿ 999 ಆಗುತ್ತೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದರಲ್ಲಿ ಬುಕ್ ಮಾಡ್ಕೋಬಹುದು. ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊಂತಿದೀನಿ. ಮತ್ತೆ ಇನ್ನಷ್ಟು ನೀವು ಫೆಸ್ಟಿವಲ್ ಕಂಪ್ಲೀಟ್ ಆಗೋವರೆಗೂ ಇದೇ Big Billion Days ಅಲ್ಲಿ ಎವ್ರಿ ಡೇ ಇದೇ ತರ new videos, new offers, new collections ನೀವು ನೋಡ್ಬೇಕು ಅಂದ್ರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.